ಅಹಂಕಾರ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಮುಳುಗ್ಸಿದೆ. ಬ್ರಹ್ಮನನ್ನೇ ಬಿಟ್ಟಿಲ್ಲ, ಹಮ್ಮು ಮಾಡಿ ಬ್ರಹ್ಮ ಕೆಟ್ಟ. ಈಗ ಟ್ರಂಪ್ ರನ್ನು ಮುಳುಗಿಸ್ತಾ ಇದೆ. ರಾಷ್ಟ್ರಪತಿಯಾಗಿ ಕೇವಲ ಆರು ತಿಂಗಳಷ್ಟೇ ಆಗಿರೋದು. ಮೋದಿ ಮತ್ತು ಪುಟಿನ್ ಜಾಲದಲ್ಲಿ ಇನ್ನಿಲ್ಲದಂತೆ ಸಿಲುಕಿ ಹಾಕಿಕೊಂಡಿದ್ದಾರೆ ಟ್ರಂಪ್. ಬಚಾವಾಗೋ ಚಾನ್ಸೇ ಇಲ್ಲ. ನಾನು ಪ್ರಪಂಚಕ್ಕೆ ದಾದಾ, ಯಾರನ್ನು ಬೇಕಾದ್ರೂ ಬಗ್ಗಿಸಬಲ್ಲೆ, ಇದೇ ತಾನೇ ಯೋಚನೆ ಮಾಡಿದ್ದು. ಇದು ನಿಮ್ಮ ತಪ್ಪು ಅಭಿಪ್ರಾಯ. ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಟ್ರು ದೊಡ್ಡಣ್ಣನಿಗೆ ಮೋದಿ ಮತ್ತು ಪುಟಿನ್. ಅಣ್ಣ, ನೀನ್ ಅನ್ಕೊಂಡಂಗೆ ನಾವಲ್ಲ. ಈ ಆಟಗಳನ್ನೆಲ್ಲ ಪಾಕಿಸ್ತಾನದಂತಹ ಭಿಕಾರಿ ದೇಶದ ಜೊತೆಗೆ ಆಡಿ. ನಿಮ್ಮ ಚೇಲ ಚಪೇಟ ಯುರೋಪಿಯನ್ ಯೂನಿಯನ್, ನ್ಯಾಟೋಗಳಿಗೆ ಸೀಮಿತವಾಗಿಡು. ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡೋದಕ್ಕೆ ಬರಬೇಡ. ನಮ್ಮ ತಂಟೆಗೆ ಬಂದ್ರೆ ಬಾಲ ಕಟ್ ಮಾಡಲಾಗುವುದು ಅಂತ ಪದೇ ಪದೇ ಮೋದಿ ಮತ್ತು ಪುಟಿನ್ ಜೋಡಿ ಸಾರಿ ಸಾರಿ ಹೇಳ್ತಾ ಇದೆ. ಏನಪ್ಪ ಕಡಿದು ಕಟ್ಟೆ ಹಾಕಿದ್ರು ಟ್ರಂಪ್? ಮೂರು ಗಂಟೆ ಅಲಾಸ್ಕಾದಲ್ಲಿ ಪುಟಿನ್ ಜೊತೆ ಮಾತುಕತೆ ಮಾಡಿದ್ದು ಫ್ಲಾಪ್ ಶೋ ಆಗೋಯ್ತು. ಸೀನಲ್ಲೇ ಇಲ್ಲದೆ ಇದ್ದ ಭಾರತವನ್ನು ಎಳೆದು ತರಲಾಯಿತು. ಪುಟಿನ್ ಏನಾದ್ರೂ ನಮ್ಮ ಮಾತುಕತೆಗೆ ಒಪ್ಪದೆ ಹೋದ್ರೆ, ಇದು ಫಲಪ್ರದ ಆಗದೆ ಹೋದ್ರೆ ಭಾರತಕ್ಕೆ ಸೆಕೆಂಡರಿ ಸ್ಯಾಂಕ್ಷನ್ ಹಾಕಲಾಗುವುದು ಅಂತ ಧಮಕಿ ಹಾಕಿದ್ರು. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ, ಉಕ್ರೇನ್ ಯುದ್ಧಕ್ಕೆ ಫಂಡ್ ಮಾಡ್ತಾ ಇದೆ ಭಾರತ ಅನ್ನೋದು ಅವರ ಆರೋಪ. ನೀವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇಲ್ವಾ? Russian C N G gas purchase ಮಾಡ್ತಾ ಇಲ್ವಾ? ಅದು ಉಕ್ರೇನ್ ಯುದ್ಧಕ್ಕೆ ಫಂಡ್ ಮಾಡಿದಂತಲ್ವಾ? ನಮಗಿಂತ ಜಾಸ್ತಿ ಎನರ್ಜಿ ಪರ್ಚೇಸ್ ಮಾಡುವ ಯುರೋಪಿಯನ್ ಯೂನಿಯನ್ ಯಾಕೆ ಅಮೆರಿಕದ ಕಣ್ಣಿಗೆ ಕಾಣೋದಿಲ್ಲ? ನಮಗಿಂತ ಜಾಸ್ತಿ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋ ಚೈನಾ ಯಾಕೆ ಅಮೆರಿಕದ ಕಣ್ಣಿಗೆ ಕಾಣೋದಿಲ್ಲ? ಕಾಮಾಲೆ ಕಣ್ಣ ಟೆಸ್ಟ್ ಮಾಡಿಕೊಳ್ಳಿ, ಮೊದಲು ಡಾಕ್ಟರ್ಗೆ ತೋರಿಸ್ಬೇಕಾಗತ್ತೆ. ಕೇವಲ ಎರಡ್ನೂರು ವರ್ಷದ ಹಿಸ್ಟ್ರಿ ಹೊಂದಿರುವ ಅಮೆರಿಕಕ್ಕೆ ಇಷ್ಟೊಂದು ಅಹಂಕಾರ, ಹಮ್ಮು ಬಿಮ್ಮು ಇರ್ಬೇಕಾದ್ರೆ ಹತ್ತು ಸಾವಿರ ವರ್ಷಗಳ ವಿರಾಜಮಾನ ಇತಿಹಾಸ ಹೊಂದಿರೋ ಭಾರತ ಮತ್ತು ಅದರ ಸಂಸ್ಕೃತಿಗೆ ಇನ್ನೆಷ್ಟು ಅಹಂಕಾರ ಇರಬೇಕು. ದೊಡ್ಡ ದೊಡ್ಡವರೆಲ್ಲ ಬಂದ್ರು ಬಗ್ಗಿಸ್ತೀವಿ ಅಂತ ಏನಾಯ್ತು? ಮೊಘಲರ ಕತೆ ಏನಾಯ್ತು? ಎರಡು ನೂರು ವರ್ಷ ದೇಶ ಆಳಿದ ಪಾಶ್ಚಿಮಾತ್ಯ ಬ್ರಿಟಿಷರ ಕತೆ ಏನಾಯ್ತು? ನಮ್ಮ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತ ದುಂಬಾಲು ಬಿದ್ದು ಅದೇ ಬ್ರಿಟಿಷ್ ಸರ್ಕಾರ ಈಗ ಭಾರತದ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಿದೆ. ಇನ್ನ ನೀವ್ ಯಾವ ಲೆಕ್ಕ? ಬ್ರಿಟನ್ ಎಕಾನಮಿನ ಹಿಂದಿಕ್ಕಿ ಮುಂದೆ ಸಾಗಿದೆ ಭಾರತ. ಇಂತಹ ಉದಯೋನ್ಮುಖ ಅರ್ಥವ್ಯವಸ್ಥೆನ ಡೆಡ್ ಎಕಾನಮಿ ಅಂತಾರೆ ಟ್ರಂಪ್. ಉಕ್ರೇನ್ ರಷ್ಯಾ ಯುದ್ಧ ನಿಲ್ಸೋದಿರ್ಲಿ, ಸೀಸ್ ಫೈರ್ ಮಾಡಿಸೋದಕ್ಕೂ ಸಾಧ್ಯ ಆಗ್ಲಿಲ್ಲ. ಪುಟಿನ್ ಷರತ್ತುಗಳನ್ನ ಕೇಳಿ ತಲೆ ತಿರುಗಿ ಬಿದ್ದು ಎದ್ದು ಬಂದಿದ್ದಾರೆ ವಾಪಸ್ ಅಮೆರಿಕಕ್ಕೆ ಟ್ರಂಪ್. ಯುದ್ಧ ಮಾಡಿ ಹಾಳು ಮಾಡಿದ್ದಾಯ್ತು ಉಕ್ರೇನ್ನ. ಈಗ ರೀಕನ್ಸ್ಟ್ರಕ್ಷನ್ ಅನ್ನೋ ಹೆಸರಲ್ಲಿ ತಮ್ಮ ರಿಯಲ್ ಎಸ್ಟೇಟ್ ಕಂಪನಿಗಳನ್ನ ಅಲ್ಲಿ ಕೆಲಸಕ್ಕೆ ಹಚ್ಚಿ ಲಾಭ ಮಾಡಿಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ ಟ್ರಂಪ್. ಇದಕ್ಕೂ ಪುಟಿನ್ ತಣ್ಣೀರೆರಚಿದ್ದಾರೆ. ಯಾವುದೇ ಕಾರಣಕ್ಕೂ ಅಮೆರಿಕದ ಕಂಪನಿಗಳನ್ನ ಉಕ್ರೇನ್ ನೆಲದಲ್ಲಿ ಆಪರೇಟ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಚಾಲೆಂಜ್ ಹಾಕೋ ಮೂಲಕ ಉರಿಯೋ ಮನೆಯಲ್ಲಿ ಗಳ ಇರೋ ಕೆಲಸ ಮಾಡಿದ್ರು ನೋಡಿ ಅಮೆರಿಕ.
ಟ್ರಂಪ್ ತಮ್ಮ ಕಂಪನಿಗಳ ಸ್ವಾರ್ಥಕ್ಕಾಗಿ ತಮ್ಮ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನ ಉದ್ಧಾರ ಮಾಡಿಕೊಳ್ಳೋದಿಕ್ಕೆ ಉಕ್ರೇನ್ ಮತ್ತು ರಷ್ಯಾದ ನಡುವೆ ವಿಷ ಬೀಜ ಬಿತ್ತಿದ್ದಾರೆ. ಯುದ್ಧ ನಿಲ್ಲಿಸೋ ನಾಟಕ ಆಡಿ ಕನ್ಸ್ಟ್ರಕ್ಷನ್ ವರ್ಕ್ ಹೆಸರಲ್ಲಿ ಮತ್ತೆ ಲೂಟಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವರ ಪ್ರಾಮುಖ್ಯತೆ ನೋಡಿ, ಅಕ್ಕಪಕ್ಕದ ಮೆಕ್ಸಿಕೋ ಮತ್ತು ಕೆನಡಾ ದೇಶಗಳೇ ಕ್ಯಾರೆ ಅಂತ ಇಲ್ಲ. ಬ್ರೆಜಿಲ್ ಅಂತೂ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾ ಇದೆ ಅಮೆರಿಕಕ್ಕೆ. ಟ್ರಂಪ್ ಜೊತೆಗೆ ಯಾವುದೇ ಮಾತುಕತೆ ಅಗತ್ಯ ಇಲ್ಲ, ನಾವು ಏನೇ ಮಾತಾಡೋದಿದ್ರು ಮೋದಿ ಜೊತೆಗೆ ಮಾತಾಡ್ತೇವೆ ಅಂತ ಮೋದಿಗೆ ಫೋನ್ ಮಾಡಿ ಟ್ಯಾರಿಫ್, ಸ್ಯಾಂಕ್ಷನ್, ಪೆನಾಲ್ಟಿ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ ಬ್ರೆಜಿಲ್ನ ಅಧ್ಯಕ್ಷ ಲೂಲು ಅವರು. ಇನ್ನೇನ್ ಉಳಿತು ಅಮೆರಿಕದ ಮಾನ ಮರ್ಯಾದಿ? ಭಾರತ ಮತ್ತು ಚೀನಾದಂತಹ ಕಟ್ಟರ್ ದುಶ್ಮನಿ ಹೊಂದಿರುವ ರಾಷ್ಟ್ರಗಳು ಒಂದಾಗಿ ಎರಡೂ ತಮ್ಮ ತಮ್ಮ ಮಾರ್ಕೆಟ್ ಓಪನ್ ಮಾಡಿ ಒಬ್ಬರಿಗೊಬ್ರು ಸಹಕಾರ ಕೊಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ ಅಂದ್ರೆ ಟ್ರಂಪ್ ಡಿಪ್ಲೊಮಸಿ ಫೇಲ್ಯೂರ್ ಆಗಿದೆ ಅಂತಾನೆ ಅರ್ಥ. ಅಮೆರಿಕದವರೇ ಉಗಿತಾ ಇದ್ದಾರೆ ಈಗ ಟ್ರಂಪ್ಗೆ, ಇದೇನ್ ಮಾಡಿದ್ರು ಇವರು? ಅಮೆರಿಕಕ್ಕೆ ಏಷ್ಯಾದಲ್ಲಿ ಅನುಕೂಲ ಆಗಬೇಕು ಅಂದ್ರೆ ಚೀನಾ ಮತ್ತು ಭಾರತನ ಶತ್ರುಗಳಾಗಿ ಇಡಬೇಕು. ಆದ್ರೆ ಇವರ ನೀತಿಗಳು ಚೀನಾ ಮತ್ತು ಭಾರತವನ್ನ ಮತ್ತಷ್ಟು ಹತ್ತಿರ ಮಾಡಿದೆ. ಹೀಗೆ ಆದ್ರೆ ಏಷ್ಯಾದಲ್ಲಿ ಚೀನಾ ನಮ್ಮ ಹಿಡಿತಕ್ಕೆ ಸಿಗೋದೇ ಇಲ್ಲ, ಒಂದೊಮ್ಮೆ ನಮಗೆ ಸಡ್ಡು ಹೊಡೆಯುತ್ತೆ. ಇಂತಹ ವಿಶ್ಲೇಷಣೆಗಳಾಗ್ತಾ ಇದಾವೆ ಈಗ ಅಮೆರಿಕದಲ್ಲಿ. ರಿಪಬ್ಲಿಕನ್ ಪಕ್ಷದ ನಿಕ್ಕಿ ಹ್ಯಾಲೆ ಅವರೇ ಟ್ರಂಪ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಭಾರತಕ್ಕೆ ಟ್ಯಾರಿಫ್ ಹಾಕಿದ್ದು ತಪ್ಪು, ಇದರಿಂದ ಚೈನಾಕ್ಕೆ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಟ್ರಂಪ್ ಆ ಕಡೆ ಟ್ಯಾರಿಫ್ ಹಾಕಿದ್ರಿಂದ ಭಾರತಕ್ಕೆ ಅದು ವರದಾನವಾಗಿ ಪರಿಣಮಿಸ್ತಾ ಇದೆ. ಚೈನಾ ಇದುವರೆಗೂ ನಮಗೆ ನಾಲ್ಕು ಪ್ರಮುಖ ಸೆಕ್ಟರ್ಗಳಲ್ಲಿ ನಿರ್ಬಂಧ ಹೇರಿತ್ತು. ಒಂದು ರೇರ್ ಅರ್ತ್ ಎಲಿಮೆಂಟ್ ಸಪ್ಲೈ, ಇನ್ನೊಂದು ರೇರ್ ಅರ್ತ್ ಮ್ಯಾಗ್ನೆಟ್ಗಳ ಸಪ್ಲೈ, ಮೂರನೇದು ಫರ್ಟಿಲೈಸರ್ ಗೊಬ್ಬರಗಳ ಸಪ್ಲೈ, ನಾಲ್ಕನೇದು ಟನಲ್ ಡ್ರಿಲ್ಲಿಂಗ್ ಮಷೀನ್ಗಳ ಸಪ್ಲೈ. ಜೈಶಂಕರ್ ಅವರ ಸಕ್ಸಸ್ಫುಲ್ ಚೀನಾ ಭೇಟಿಯ ನಂತರ ಈ ನಾಲ್ಕು ಪ್ರತಿಬಂಧಗಳನ್ನ ತೆರವುಗೊಳಿಸಿದೆ. For example, tunnel drilling machines ಇದನ್ನ ಜರ್ಮನಿ ಮಾಡುತ್ತೆ. ಅದಕ್ಕೆ ಬೇಕಾಗಿರೋ ಬ್ಯಾಟ್ರೀಸು ಚೈನಾದಲ್ಲಾಗುತ್ತೆ. ಅದರ ಸಪ್ಲೈನ ಈ ಹಿಂದೆ ಚೀನಾ ತಡೆ ಹಿಡಿದಿತ್ತು. ಇದರಿಂದ ನಮ್ಮ ಬುಲೆಟ್ ಟ್ರೈನ್ ಪ್ರಾಜೆಕ್ಟ್ ಗಳಿಗೆ ಹಿನ್ನಡೆಯಾಗಿತ್ತು. ಈಗ ಅದಕ್ಕೆ ಮತ್ತಷ್ಟು ವೇಗ ಸಿಗ್ತಾ ಇದೆ. ಆನ್ ಟೈಮ್ ಎಲ್ಲ ಬುಲೆಟ್ ಟ್ರೈನ್ ಪ್ರಾಜೆಕ್ಟ್ಗಳು ಕಂಪ್ಲೀಟ್ ಆಗುತ್ತೆ ಭಾರತದಲ್ಲಿ. ಚೈನಾ ಏರ್ಲೈನ್ಸ್ಗೆ ಭಾರತ ಸಹ ಈಗ ತನ್ನ ವಾಯುಗಡಿಯನ್ನ ಓಪನ್ ಮಾಡಿದೆ. ಇನ್ನು ಮುಂದೆ ಚೈನಾದಿಂದ ಪ್ಲೇನ್ಗಳು ಭಾರತಕ್ಕೆ ಬರುತ್ತೆ, ಭಾರತದಿಂದ ಚೈನಾಕ್ಕೆ ಹೋಗುತ್ತವೆ. ಹೇಳೋ ತಾತ್ಪರ್ಯ, ಡೊನಾಲ್ಡ್ ಟ್ರಂಪ್ ಮಾಡಿದ ಟ್ಯಾರಿಫ್ ನ ಎಡವಟ್ಟು ಭಾರತ, ರಷ್ಯಾ ಮತ್ತು ಚೈನಾನ ಮತ್ತಷ್ಟು ಹತ್ತಿರಕ್ಕೆ ಬರುವಂತೆ ಮಾಡಿದೆ. ನಿಮಗೆ ನೆನಪಿರಲಿ, BRICS country over all G D ಪಿಯ ಮೂವತ್ತೆಂಟು ಪರ್ಸೆಂಟ್ ಇರುವುದು. ಅದರಲ್ಲೂ ವಿಶ್ವ ಮಾರುಕಟ್ಟೆನಲ್ಲಿ ಭಾರತ, ಚೀನಾ ಮತ್ತು ರಷ್ಯಾ ಹೊರತುಪಡಿಸಿದ ವ್ಯಾಪಾರ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಇದು ನೋಡಿ ಟ್ರಂಪ್ ಮಾಡಿರುವ ಬಿಗ್ ಬ್ಲೆಂಡರ್. ಪುಟಿನ್ ಟ್ರಂಪ್ ಜೊತೆಗೆ ಅಲಾಸ್ಕಾದಲ್ಲಿ ಮಾತುಕತೆಯಾದ ನಂತರ ಫೋನ್ ಮಾಡಿದ್ ಯಾರಿಗೆ ಗೊತ್ತಾ? ಭಾರತದ ಪ್ರಧಾನಿ ಮೋದಿಗೆ. ಏನೆಲ್ಲ ಡೆವಲಪ್ಮೆಂಟ್ಸ್ ಆಯ್ತು, ಮಾತುಕತೆ ಎಲ್ಲ ವಿವರಗಳನ್ನ ಕೊಟ್ಟಿದ್ದಾರೆ. ಇದು ಜಿಯೋ ಪಾಲಿಟಿಕ್ಸ್ ನಲ್ಲಿ ಭಾರತದ ಹಿಡಿತ ಎಷ್ಟಿದೆ, ಭಾರತದ ಪವರ್ ಏನು ಅಂತ ತೋರಿಸುತ್ತೆ. ಇದು ಒಟ್ಟು ನೂರ ನಲವತ್ತು ಕೋಟಿ ಜನಕ್ಕೆ ಸಂದ ಶ್ರೇಯ. ಇವರು ಟ್ಯಾರಿಫ್ ನ ಟಾರ್ಗೆಟ್ ಇದ್ದಿದ್ದು ಚೈನಾ. ಅಮೆರಿಕಕ್ಕೆ ಸಡ್ಡು ಹೊಡಿತಾ ಇದೆ ಚೈನಾ ಎಕಾನಮಿ, ಅದನ್ನ ಕಟ್ಟಿ ಹಾಕಬೇಕು. ಆದ್ರೆ ಇವರು ಟ್ಯಾರಿಫ್ ನ ಬಳಸಿದ್ದು ಭಾರತವನ್ನು ಕಟ್ಟಿ ಹಾಕೋದಕ್ಕೆ. ಅಂದ್ರೆ ಅಮೆರಿಕಕ್ಕೆ ಸ್ಪಷ್ಟವಾಗಿ ಗೊತ್ತಾಗೋಗಿದೆ, ಚೈನಾಕ್ಕಿಂತ ಫ್ಯೂಚರ್ ಅಲ್ಲಿ ನಮಗೆ ಭಾರತದಿಂದನೇ ಚಾಲೆಂಜಸ್ ಜಾಸ್ತಿ.
ಕೊರೋನಾದಂತಹ ಕೇಡುಗಾಲದಲ್ಲೂ ಭಾರತದ ಗ್ರೋತ್ ರೇಟ್ ಇದ್ದಿದ್ದು ಆರೂವರೆ ಏಳು ಪರ್ಸೆಂಟ್. ಇಷ್ಟೆಲ್ಲ ಸಕ್ಸಸ್ ಕಾಣ್ತಾ ಇರುವ ಭಾರತವನ್ನ ನೋಡಿ ಸಹಿಸಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಭಾರತ ಸಹ ಇದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಂಡಿದೆ. ಇಷ್ಟು ದಿವಸ ಬ್ರಿಕ್ಸ್ ಅನ್ನೋ ಶಬ್ದ ಕೇವಲ ಕಾಟಾಚಾರಕ್ಕೆ ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇತ್ತು. ಈಗ ಭಾರತನೇ ಇನಿಷಿಯೇಟಿವ್ ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದೆ. ಬ್ರಿಕ್ಸ್ ಏನಾದ್ರೂ ಮತ್ತಷ್ಟು ಸಂಘಟಿತವಾಯ್ತು ಅಂದ್ರೆ ಅದರ ಡೈರೆಕ್ಟ್ ಇಂಪ್ಯಾಕ್ಟ್ ಆಗೋದು ಅಮೆರಿಕದ ಅರ್ಥವ್ಯವಸ್ಥೆ ಮತ್ತು ಅದರ ಡಾಲರ್ ಮೇಲೆ. ಈಗಾಗಲೇ ಅದರ ಇಂಡಿಕೇಶನ್ ಶುರುವಾಗೋಗಿದೆ. ಕಳೆದ ಐವತ್ತೆರಡು ವರ್ಷಗಳ ಇತಿಹಾಸದಲ್ಲೇ ಅತಿ ಕಳಪೆ ಪ್ರದರ್ಶನ ಮಾಡಿದೆ ಡಾಲರ್. ಫಸ್ಟ್ ಆಫ್ ಆಲ್ ಇವರಿಗೆ ಟ್ಯಾರಿಫ್ ಕಾನ್ಸೆಪ್ಟೇ ಸರಿಯಾಗಿ ಅರ್ಥ ಆಗಿಲ್ಲ. ಇದನ್ನು ಯಾರ ಮೇಲೆ ಬಳಸಬೇಕು, ಶತ್ರು ಯಾರು ಮಿತ್ರ ಯಾರು ಅನ್ನೋದೇ ಗೊತ್ತಿಲ್ಲ ಟ್ರಂಪ್ಗೆ. ಟ್ಯಾರಿಫ್ ಅಂದ್ರೇನು? ಎಕ್ಸ್ಟ್ರಾ ಟ್ಯಾಕ್ಸು. ಅದನ್ನು ಭರಿಸಬೇಕಾಗಿರೋರು ಯಾರು? ಅಮೆರಿಕದ ಪ್ರಜೆಗಳೇ. ಇದರಿಂದ ಕತ್ರಿ ಯಾರ ಜೇಬಿಗೆ? ಅಮೆರಿಕದ ನಾಗರಿಕರಿಗೆ. ತಮಗೆ ತಾವೇ ಲುಕ್ಸಾನ ಮಾಡ್ಕೊಳ್ತಾ ವಿರೋಧಿ ಚೈನಾವನ್ನ ಮಟ್ಟ ಹಾಕ್ತೀನಿ ಅಂತ ಹೊರಟಿದ್ರು ಟ್ರಂಪ್. ಎಂತಹ ಯುದ್ಧ ನೀತಿ ನೋಡಿ. ಬಹುಶಃ ಇಂತಹ ಹೊಸ ಯುದ್ಧ ನೀತಿ ಟ್ರಂಪ್ ಮಾತ್ರ ಯೋಚನೆ ಮಾಡೋದಕ್ಕೆ ಸಾಧ್ಯ ಇರಬೇಕು ಅನ್ಸುತ್ತೆ. ನವೆಂಬರ್ ನಲ್ಲಿ ಮಿಡ್ ಟರ್ಮ್ ಎಲೆಕ್ಷನ್ ಆಗ್ತಾ ಇದೆ ಅಮೆರಿಕದಲ್ಲಿ. ಟ್ರಂಪ್ ದುರ್ಗತಿ ನಿಶ್ಚಿತ, ನೋಡ್ತಾ ಇರಿ. ಪುಟಿನ್ ಹಾಕಿರುವ ಷರತ್ತುಗಳನ್ನ ಕೇಳಿ ಟ್ರಂಪ್ ರ ಕಿವಿನಲ್ಲಿ ರಕ್ತ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಉಕ್ರೇನ್ ನ್ಯಾಟೋಗೆ ಸೇರುವಂತಿಲ್ಲ. ಈಗ ನಾವು ವಶಪಡಿಸಿಕೊಂಡಿರುವ ಇಪ್ಪತ್ತು ಪರ್ಸೆಂಟ್ ಉಕ್ರೇನ್ ನೆಲವನ್ನ ವಾಪಸ್ ಕೊಡೋ ಮಾತೇ ಇಲ್ಲ, ಒಂದ್ ಇಂಚೂ ಕೊಡಲ್ಲ. ಮುಂದೇನಾದ್ರೂ ಮಾತುಕತೆಯಾಗಬೇಕು ಅಂತ ಇದ್ರೆ ಅದು ನನ್ನ ಮತ್ತು ಜೆಲೆನ್ಸ್ಕಿ ಉಕ್ರೇನ್ ನಡುವೆ ಮಾತ್ರ. ಅಮೆರಿಕದ ಕಂಪನಿಗಳು ಯಾವುದೇ ಕಾರಣಕ್ಕೂ ಉಕ್ರೇನ್ ನೆಲದಲ್ಲಿ ರೀಕನ್ಸ್ಟ್ರಕ್ಷನ್ ಹೆಸರಲ್ಲಿ ಬರುವಂತಿಲ್ಲ. ಇವೆಲ್ಲ ಪುಟಿನ್ ಉಕ್ರೇನ್ ಸಂಬಂಧ ಹಾಕಿರುವ ಕಂಡೀಷನ್ಸು. ಇದನ್ನ ಕೇಳಿ ಒಂದೇ ಕಣ್ಣಲ್ಲಿ ಅಳೋದೊಂದೇ ಬಾಕಿ. ಮೂಗು ಹಿಡಿದ್ರೆ ಬಾಯಿ ಬಿಡಲೇಬೇಕು. ಇವರು ಪ್ರಾರಂಭದಲ್ಲಿ ಚೀನಾಕ್ಕೆ ಹಾಕಿದ್ದ ಟ್ಯಾರಿಫ್ ನೂರ ನಲವತ್ತೈದು ಪರ್ಸೆಂಟ್, ಅದನ್ನ ಮೂವತ್ತೈದು ಪರ್ಸೆಂಟ್ ಇಳಿಸಿದ್ದಾರೆ. ಅದು ತೊಂಬತ್ತು ದಿನಗಳ ಕಾಲ ಎಕ್ಸ್ಟೆನ್ಷನ್ ಕೊಟ್ಟಿದ್ರು ಪ್ರಾರಂಭದಲ್ಲಿ. ಮೊನ್ನೆ ಅದನ್ನ ಮತ್ತೆ ತೊಂಬತ್ತು ದಿನಗಳ ಕಾಲ ವಿಸ್ತರಿಸಿದ್ದಾರೆ. ಇದಕ್ಕೆ ಕಾರಣ ಅಮೆರಿಕಕ್ಕೆ ಸಪ್ಲೈ ಆಗ್ತಾ ಇದ್ದ ಚೀನಾದ ರೇರ್ ಅರ್ತ್ ಎಲಿಮೆಂಟ್ಸ್ ನ ಬಂದ್ ಮಾಡ್ತೇನೆ ಅಂತ ಧಮಕಿ ಹಾಕಿತ್ತು ಚೀನಾ. ಹಾಗಾಗಿ ನಮಗಿಂತ ಹೆಚ್ಚಿಗೆ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುವ ಚೀನಾಕ್ಕೆ ಟ್ಯಾರಿಫ್ ಇಲ್ಲ, ಭಾರತಕ್ಕೆ ಟ್ಯಾರಿಫ್ ಹಾಕೋದು. ಟ್ರಂಪ್ ಒಂದು ರೀತಿ ಭಾರತದ ರಾಹುಲ್ ಗಾಂಧಿ ಆಗ್ಬಿಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಅವರು ತಮ್ಮ ಸೋಲಿನ ಹತಾಶೆಯನ್ನ ಎಲೆಕ್ಷನ್ ಕಮಿಷನ್ ಇವಿಎಂ ಮೇಲೆ ಹಾಕ್ತಾರೋ, ಸುಳ್ಳನ್ನೇ ಪದೇ ಪದೇ ಹೇಳುವ ಮೂಲಕ ಸತ್ಯವನ್ನಾಗಿಸುವ ಪ್ರಯತ್ನ ಮಾಡ್ತಾರೋ, ಅದೇ ರೀತಿ ಟ್ರಂಪ್ ಸಹ ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಸೀಸ್ ಫೈರ್ ಮಾಡಿಸಿದ್ದು ನಾನೇ ನಾನೇ ಅನ್ನೋ ಸುಳ್ಳನ್ನ ಪದೇ ಪದೇ ಹೇಳಿ ಸತ್ಯವನ್ನಾಗಿಸುವ ಪ್ರಯತ್ನ ಮಾಡಿ ಸೋತೋದ್ರು. ಮೇಕ್ ಅಮೆರಿಕಾ ಗ್ರೇಟ್ ಅಗೈನ್, ನಾವು ಅಮೆರಿಕನ ಮಹಾನ್ ಮಾಡ್ತೇವೆ ಅಂತ ಅಧಿಕಾರಕ್ಕೆ ಬಂದ ಟ್ರಂಪ್ ಇದ್ದ ಒಂದಷ್ಟು ಘನತೆ ಗೌರವಗಳನ್ನು ಹರಾಜಾಕ್ಬಿಟ್ಟಿದ್ದಾರೆ. ಇಂತಹವರಿಂದ ಅದೆಂಗೆ ಅಮೆರಿಕ ಬಚಾವಾಗುತ್ತೋ ಗೊತ್ತಿಲ್ಲ, ದೇವರೇ ಕಾಪಾಡಬೇಕು. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.